ಅನ್ನಾರ, ನಾ ಸ್ವಲ್ಪ ಕೆರೆಗೆ ಹೋಗಿ ಎತ್ತಿನ ಮೈ ತೊಳೆದು ಕಟ್ಟಿ ಬರ್ತೇನೆ.
ಹ್ಮ್ ಹ್ಮ್ ನೀ ಏನ್ ಮಾಡ್ತಿಲ್ಲ ನೋಡಿ.
ಸ್ವಲ್ಪ ನಾನು ಹೊರಗೆ ಹೋಗ್ಬರ್ತೇನೆ.
ಏನೋ ಕಕ್ಕ?
ನಮಸ್ಕಾರ ಮೆಂಬರ್.
ಹಾ ನಮಸ್ಕಾರ.
ಅದು ಆ ಪಗಾರದ ಏನು ಮಾಡಿದ?
ಪಗಾರ ಪಂಚಾಯತ್ ಕೊಡ್ತಾರನ? ನಾ ಎಲ್ಲ ತಹಸೀಲ್ದಾರ್ ಅರ್ಜಿ ಹಾಕೀನಿ, ನಾ ಓಡಾಡಕತ್ತ ನೀರ್ ಬಂದಿಲ್ಲ ಬಗ್ಗಾಕ. ದೊಡ್ಡ ಪೇಪರ್ ಓದ್ಕೊಂತ ಕೂತಾನ ಶಾಣನ. ಅಣೆ ಹೊರಗೆ ಯಾರ ಸುಧಾಮ ಕ್ಯಾಕರ?
ನಮಸ್ಕಾರ ರೀ. ಭೇಟಿ.
ನಮಸ್ಕಾರ ರಮಣ. ಹ್ಮ್ ಕುದ್ದಕಂತ ರೊಕ್ಕ ಜಮಾ ಮಾಡಿಸಿ.
ಆಯ್ತು, ಹ್ಞೂ.
ಒಂದ್ ಬಾಯ್ಲಿ ಮೊನ್ನೆ ಮತ್ತು ಜಮಾ ಆಗಿದ್ದು ಮಂದಿ ತೆಗೆಸ್ಕೊಂಡು ಬಂದು ಕೊಟ್ರಂತಲ್ಲ, ಎಲ್ಲಿದಾವು?
ಅರ್ಧ ಅಧ್ಯಕ್ಷರ ಕಡೆ ಅದಾವ್ರಿ, ಇನ್ನು ಅರ್ಧ ಪಿ ಡಿ ಅವ್ರ ಕಡೆ ಅದಾವ.
ಅಧ್ಯಕ್ಷನ ಕಡೆ ಹೋಗಿದ್ ರೊಕ್ಕ ಹಾವಿನ ಬಾಯಾಗ ಹಾಕ್ದಂಗ ಆತ್ ಬಿಡು, ಅವೇನು ನಮ್ಮ ಕೈಗೆ ಬರುದಿಲ್ಲ. ಪಿಡಿಯೋ ಬಂದಾನ?
ಬಂದಾರ, ಇಲ್ಲೇ ಹೊರಗೆ ಹೋಗ್ಯಾರ.
ಹೌದಾ? ಏ ಬೆಳಗ್ಲಿ, ಆ ಪಕ್ಕೀರ್ನಾಗ ನನ್ನ ಹೆಸರು ಹೇಳಿ ಒಂದು ನಾಲ್ಕು ಚಾ ತಗೋರ.
ಆಯ್ತು ರೀ.
ಹ್ಞೂ.
ಜಮಣ ಥರ್ಮಸ್ ಅಲ್ಪ ಥರ್ಮಸ್ ಇಲ್ಲೇ ಐತಿ. ಏನು ಚಾರ್ಜರ್ ಹಾಕೊಂಡ್ರಿ? ಹ್ಞೂ.
ಏ ಈ ಸಲ ಜಮಾ ಆಗಿದ್ದು ನನ್ನ ಕೈ ಕೊಡು, ಅವ್ ಹೋಗಿ ಅವನ ಕೈಯಾಗ ಯಾಕೆ ಕಾಣಿಸ್ತೀರಿ ನೀವು? ಏ ನೀವು ಒಟ್ಟ ಶರಣರಾಗೋದಿಲ್ಲ ಬಿಡ ನೀವು.
ಇಲ್ಲಿ ಕೊಡ್ರಿ, ಈ ಸರಿ ನಿಮ್ಮ ಕೈಯಾಗ ಕೊಡ್ತೀನಿ.
ಹಾ ಜನ ಹಂಗೆ ಮಾಡ ನೋಡಿಲ್ಲ, ನಿನಗೂ ಖರ್ಚಿಗೆ ಏನಾರ ಕೊಡ್ತೇನಂತ.
ಕ್ಯಾ ಕರ್ತಿದ್ದಕ್ಕೋ ಸ್ವಲ್ಪ.
ಹಾಂ ಶರಣ ಆಗ್ಬೇಕು.
ಪಿ ಡಿ ಒ ಸರ್ ಬಂದರು.
ಬಂದು ನಮಸ್ಕಾರ ರೀ ಜಾಲ್ಗರ.
ನಮಸ್ಕಾರ ಮೆಂಬರ್, ಬಂದ್ ಭಾಳ ಹೊತ್ತಾತನ್ರಿ?
ಇಲ್ರಿ, ಇದ ಬಂದೆ ನಾನು.
ನಡ್ರಿ ನಡ್ರಿ, ಒಳಗೆ ನಡ್ರಿ. ಹ್ಞೂ
ಹ್ಮ್ ಆ ಮನೆ ಎಲ್ಲ ಉದ್ದಕ್ಕತ್ರಿ ನಿಮ್ಮ ಕಡೆ ಬಂದ ಅಂತಲ್ಲ ರೊಕ್ಕ.
ಹೌದ್ರಿ, ಅರ್ಧ ಬಂದವ್ರಿ, ಕೊಡ್ಲೇನ್ರಿ?
ಹಾ ಕೊಡ್ರಿ, ಮತ್ತೆ ಕೊಳ್ಳೇನ ಅಂತ ಕೇಳ್ತೀರಲ್ಲ.
ತಗೋರಿ ಮೆಂಬರ್, ಇವು ಇಪ್ಪತ್ತೊಂದು ಸಾವಿರ ಅದಾವ್ರಿ.
ಹೌದಾ?
ಇನ್ನು ಉಳಿದ ರೊಕ್ಕ ಅಧ್ಯಕ್ಷರ ಕಡೆ ಹೋಗ್ಯಾವ.
ಹೇಳಿದ್ನ ಸದ್ದಾಮ.
ಗ್ರಾಮ ಪಂಚಾಯ್ತಿ ಎಷ್ಟು ಹದಗೆಟ್ಟ ಹೋಗೇತಿ, ಗ್ರಾಮ ಪಂಚಾಯ್ತಿ ಎಷ್ಟು ಹದಗೆಟ್ಟ ಹೋಗೇತಿ. ಲಂಚ ತಿಂದು ಮಂಚ ಏರಿ ಮಲಗುದು ಆಗೇತಿ, ಲಂಚ ತಿಂದು.
ತಗೋರಿ ಒಂದ್ ಐದು ನೀವು ಇಟ್ಕೋರಿ.
ಹೇ, ನನಗೆ ಬ್ಯಾಡ್ರಿ, ತಗೋರಿ ನೀವು ಇಟ್ಕೋರಿ.
ಇರ್ಲಿ ಇರ್ಲಿ ಇಟ್ಕೋರಿ, ಭಾಳ ನಿಯತ್ತು ಚಲೋ ಅಲ್ಲ ಮನುಷ್ಯ, ಖರ್ಚಿಗೆ ಬೇಕಾಕ ಇಟ್ಕೋರಿ.
ಬ್ಯಾಡ್ರಪ್ಪ, ನಾ ಮಾಡೋ ಕೆಲಸಕ್ಕ ಸರ್ಕಾರದವರು ಕೈ ತುಂಬ ಪಗಾರ ಕೊಡ್ತಾರ, ನಾ ಅದ್ರಾಗ ಆರಾಮದೇನಿ, ಬ್ಯಾಡ ತಗೊಳ್ರಿ.
ಅದು ಕರೆನ, ನಿನಗರ ನಲವತ್ತೈವತ್ತು ಸಾವಿರ ಪಗಾರ ಐತಿ, ಆರಾಮ್ ಅದಿದೆ. ನಮ್ಮ ಪಗಾರನ ನಮಗ್ ಬರೋ ಪಗಾರ ನಮ್ಮ ಎಲ್ಲಡಿಕೆ ತಿಂದು ಉಳಕ್ಕೂ ಸಾಲೋದಿಲ್ಲ. ಅದಕ್ಕಾಗಿ ನಾವ್ ಇಂಥದ್ರಾಗ ತಕೊಂಡ್ ಕುಲ್ಲ ಹಾಕೇವಿ. ಆಮೇಲೆ ಬರೀಲೆ, ಈ ರೊಕ್ಕ ಜಮಾ ಆಗಿದ್ದು ಉಳಿದ ಮೆಂಬರ್ಗಳಿಗೆ ಹೇಳಕ್ ಹೋಗ್ಬೇಡ್ರಿ, ಮತ್ತ ಅವ್ರು ನನ್ನ ಬೆನ್ ಅಂತಾರ.
ಆತ್ ಬಿಡ್ರಿ, ಯಾರಿಗೂ ಹೇಳೋದಿಲ್ಲ.
ಹ್ಮ್
ಅಂದಂಗ ಮೆಂಬರ, ಆ ಪ್ಲಾಟಿಂದ ಏನು ಮಾಡ್ರಿ?
ಯಾವ ಪ್ಲಾಟಿಂದ?
ಅದ ರೀ, ಎಮ್ ಎಲ್ ಅವರು ಪ್ಲಾಟ್ಗಳು ಕೊಟ್ಟಿದ್ರಲ್ರಿ, ಆದ್ರಿ
ಅದೆಲ್ಲ ಕ್ಲಿಯರ್ ಆಗೈತಿ. ಒಬ್ಬೊಬ್ಬ ಮೆಂಬರ್ಗೆ ಮೂವತ್ತ್ ಮೂರ್ ಮೂರ್ ಪ್ಲಾಟ್ ಬಂದಾವು, ಹಂಚ್ ಕೊಟ್ಬಿಟ್ಟೇವಿ. ಅವ್ರಿಗೆ ಯಾರಿಗೆ ತಿಳಿತೈತಿ ಅವ್ರಿಗೆ ಹಾಕ್ರಪ್ಪ ಅಂತ ಹೇಳೇವಿ.
ಮತ್ತು ನಮ್ಮ ಹತ್ತಿಗೆ ಒಂದು ಲಿಸ್ಟ್ ಬಂದೈತಲ್ರಪ್ಪ, ಅದನ್ನ ಹೆಂಗೆ ಮಾಡೋದು?
ನಿಮ್ಮಂತಲ್ಲೇ ಅದರಲ್ಲಿ ಎಷ್ಟ್ರಿಪ್ಪ?
ಅದ ರೀ, ಮನಿ ಮಳಿಗೆ ಮನಿ ಬಿದ್ದವರು ನಮ್ಮ ಹತ್ತಿಗೆ ಹೆಸರು ಬರ್ಸ್ಯಾರು, ಅವ್ರದ್ದು ಹೆಂಗೆ ಮಾಡೋದ್ರಿ?
ಅದ್ರದ್ದು ಹೆಂಗ್ ಮಾಡೋದಂದ್ರೆ, ಪ್ಲಾಟ್ ಬೇಕ ನಾವು ಮೂವತ್ ಸಾವಿರ ಕೊಡೋಣ ತಗೋಣ, ಅದ್ರಾಗ ಏನೈತಿ?
ಅಲ್ರಿ, ಅವರು ಭಾಳ ಬಡವ್ರು ಅದಾರ್ರಿ, ಅವ್ರ ಹತ್ತಿಗೆ ಎಲ್ಲಿಂದ ಬರ್ತೈತಿ ರೀ ರೊಕ್ಕ?
ಏ ಜಾಲ್ಗಾರ, ಅವ್ರೇನು ನಮಗ ಕೈಲಿಂದ ಕೊಡೋದು ಬೇಡ. ಈ ಪ್ಲಾಟಿನ ಏನ್ ಬಿಲ್ ಬರ್ತಾವಲ್ಲ, ಅದ್ರಾಗ ಒಂದೇ ಬಿಲ್ ನಮಗ್ ಕೊಟ್ರ ಸಾಕ ಅಷ್ಟೇ.
ಆದ್ರೂ ಇದು ಸರಿ ಅಲ್ರಿ ಮೆಂಬರ್.
ಹೌದಾ? ಹಂಗಾರ ಒಂದ್ ಕೆಲ್ಸ ಮಾಡ, ಈಗೇನ ಪ್ಲಾಟ್ ಅದಾವಲ್ಲ ನಮ್ಮ, ಅವಕ್ರ ಸುದ್ದಿಗೆ ಬರ್ಬೇಡ ನೀನ. ನಿನಗ ಮನಿ ಬಿದ್ದವ್ರಿಗೆ ಪ್ಲಾಟ್ ಕೊಡಬೇಕಾ ಅನ್ನೋದಿದ್ರ ಹೋಗಿ ಎಮ್ ಎಲ್ ಅವ್ರ ಅಂತಲ್ಲಿ ಹೆಚ್ಚುವರಿ ಹಾಕಿಸ್ಕೊಂಡು ಬಾ. ಸುಮ್ಮನ ನಮ್ಗೆಲ್ಲ ತಲೆ ಕೆಡ್ಸಕ್ ಹೋಗ್ಬೇಡ.
ಹಂಗಾರ ನೀವೇನು ಈ ಪ್ಲಾಟ್ನಾಗ ಪಂಚಾಯತಿ ಕೊಡೋದಿಲ್ಲ ಅಂದಂಗಾತು.
ಕೊಡೋದಿಲ್ಲ ಅಂದ್ರೆ ಕೊಡೋದಿಲ್ಲ, ಸ್ವಚ್ಛ ಹೇಳ್ತೇನೆ, ಅದ್ರಾಗೇನ.
ಹಂಗಾರ ನೀವೇನು ಜನಪ್ರತಿನಿಧಿಯಾಗಿ ಜನರ ಕಷ್ಟ ಕೇಳಾಕ್ ಬಂದಿಲ್ಲ, ಬರೇ ದುಡ್ಡು ಮಾಡ್ಲಾಕ್ ಬಂದಿರಿ ಅಂದಂಗಾತು.
ಅದ್ ನಿನ್ಗೆ ಇವತ್ತು ಗೊತ್ತಾತನ?
ಗೊತ್ತೈತಿ ಬಿಡ್ರಿ, ನೀವೇನ್ ಜನರ ಕಷ್ಟ ಕೇಳೋದಿಲ್ಲ, ಅವ್ರ ಸೇವೆ ಮಾಡೋದಿಲ್ಲ ಅಂತ ನನಗೆ ಎಂದೋ ಗೊತ್ತೈತಿ.
ಏ ಜಾಲಗಾರ, ನೀ ಏನ್ ನಿಮ್ಮ ಅಪ್ಪನ ಮನಿ ರೊಕ್ಕ ತಗೊಂಡು ಸೇವಾ ಮಾಡಕ್ ಬಂದಿನಿಲ್ಲ? ಹೌದಾ? ನಂಗೆ ತಿಂಗಳ ಪಗಾರ ನಾ ಕಟ್ಕೊಂತಿದ್ದೆ, ಮತ್ತ ನಮ್ಗ ಬೋಂದ ಮಾಡಕ್ ಬರತ್ತಾರ. ನೀ ಹಿಂಗ ನಾಟಕ ಮಾಡಕ್ ಕುಂತಿ, ಇವನ್ ಕೂಟ್ ಮಾತಾಡಿ ನೀನ್ ಎತ್ತಂಗಡಿನ ಮಾಡಿಸ್ತಾರ, ಹುಷಾರಿರ್ ನೀನು.
ಹೋಗ್ರಿ, ಗೊತ್ತೈತಿ. ನಾನು ನೂರ ಎಂಟು ಊರು ತಿರ್ಗಾಡಿ ಇಲ್ಲಿ ಬಂದನಿ, ನಿಮ್ಮಂತವ್ರನ್ನ ಎಷ್ಟು ಮಂದಿ ನೋಡಿಲ್ಲ.
ನೀನ ನನ್ನಂತವ್ರು ನೋಡಿರ್ಬೋದ, ನನ್ನ ನೋಡಿಲ್ಲ. ನಾ ಮನಸ್ಸು ಮಾಡಿನಂತ ಇಟ್ಕೋ, ನಾಳಿಂದ ಈ ಪಂಚಾಯತಿಗೆ ಕಾಲಿಡಬಾರ್ದು, ನೀ ಹಂಗ ಮಾಡ್ತೇನೆ ನೋಡ.
ಏ ಮೆಂಬರ, ನಿನಗ ತಮ್ಮ ಇದ್ರ ನಾಳೆಯಿಂದ ಈ ಪಂಚಾಯತಿ ಬರಲ್ದಂಗ ಮಾಡ ನೋಡ್ನು.
ಹೌದ? ಆ ತಗೋ ಹಂಗಾರ, ನಂದ ಕತೆ ನಿಂದ ಕತೆ ನೋಡೇ ಬಿಡುನ, ನಾ ಯಾರಂತ ತೋರಿಸ್ತೇನೆ.
ಹೋಗು ಹೋಗು.
ನನ್ನ ನಿಯತ್ತಿನ ನಾಯಿಗಳನ್ನ ಎಷ್ಟು ಮಂದಿ ಓಡಿಸಿಲ್ಲ ನಾನ, ನೋಡುವಂತಿ ನಂದು ಹವಾ ಹೆಂಗೈತೆ ಅಂತ ತೋರ್ಸ ಬಿಡ್ತೇನೆ ನನಗ. ಏಯ್, ಗಾಡಿ ತೊಗೊಂಡೋಗಿ ಮನಿಗೆ ಹತ್ತಲ, ಈ ಜಾಲಗಾರ ನಾಟ ಜಾಲಾಡೇ ಬಿಡ್ತೇನೆ.
ಏನ್ ಕಡೆ ಮಾತಾಡ್ತಾನಂತ ಮಂಗ್ಯಾನ ಮಗನ್ ತಂದು.
ಸರ, ನನಗೆ ನೀವು ಏನ್ ಮಾಡ್ತಿರೋ ಗೊತ್ತಿಲ್ರಿ ನನಗೆ. ನನಗೆ ಇದೊಂದು ಕೆಲಸ ಮಾತ್ರ ಆಗಬೇಕ, ಅವ ಮಾತ್ರ ಇರಬಾರ್ದು. ನಾಳೆ ಅನ್ನೋಷ್ಟೊತ್ತಿಗೆ ಆ ಪಂಚಾಯತಿಂದ ಹೋಗ್ಬೇಕು ಅಷ್ಟೇ ನನಗೆ. ಅಲ್ರಿ, ಹೆಂಗ್ ಬೇಕಾದಂಗ ಮಾತಾಡ್ತಾನ ಸರ್ ಅವ, ಬಾಯಿಗೆ ಬಂದಂಗ. ನಿಮಗೂ ಮಾತಾಡೇನ್ರಿ ಅವ. ಹಾ ತಡ್ರಿ, ನಾ ಹೇಳೋದು ನಿಮ್ಗೆ ಸುಳ್ಳು ಅನ್ನಿಸ್ಬೋದು. ನಾ ಬ ಹಾಂ ಮನೆಗೆ ಬರ್ತೇನೆ ತಡ್ರಿ ಸರ್, ಮನೆಗೆ ಬರ್ತೇನೆ. ಹಾಂ ಬರ್ತೇನೆ ಸರ್. ಅಧ್ಯಕ್ಷರೇ, ಅಧ್ಯಕ್ಷರೇ, ಅಧ್ಯಕ್ಷರೇ ಬರ್ರಿ.
ಹಾ, ಯಾರು?
ಪಟ್ ಪಟ್ನ ಬರ್ರಿ, ಎಮ್ ಎಲ್ ಅವ್ರ ಮನೆಗೆ ಹೋಗೋದೈತಿ.
ಯಾಕೆ ಮೆಂಬರ್ ಈ ಕಡೆ ಬಂದಿ? ಯಾಕೆ?
ಪಟ್ನ ನಮ್ಮ ಪಿ ಡಿ ಓದಲ್ಲ, ಭಾಳ ಅಂದ್ರೆ ಭಾಳ ನಾಟಕ ಮಾಡಕತ್ತಾನ ಅವ.
ಹ್ಮ್ ಹ್ಮ್
ಪಂಚಾಯತ್ಯಾಗ ನಾಟಕ ಮಾಡಕತ್ತಾನ, ಜಗದಾಗ ಊರ ನಾಟಕ ಮಾಡಕತ್ತಾನ.
ಓ
ಮೊದಲು ಈ ಪಿ ಡಿ ಒಂದು ಮುಗಿಸ್ಕೊಂಬರೋಣ, ಆಮೇಲೆ ಜಗದಾನ್ ಮಾತಾಡೋಣ ಅಂತ. ಬರ್ರಿ ಪಟ್ನ ಬರ್ರಿ.
ಏ ನಿಲ್ಲ ಮಾರಾಯ, ಪ್ಯಾಂಟ್ ಹಾಕಿ ಬರ್ತೀನಿ ನಿಲ್ಲ.
ಹಾಕೋರಿ ಹಾಕೋರಿ, ನಾ ಶಿರ್ಗುಪ್ಪಿಗೆ ಫೋನ್ ಹಚ್ತಾನೆ, ಹಾಕೋರಿ. ಹಾ ಶಿರ್ಗುಪ್ಪಿ ಅವ್ರು ಎಲ್ಲಿದ್ದೀರಿ? ಈಗ ಎಮ್ ಎಲ್ ಎ ಸಾಹೇಬ್ರ ಮನೆಗೆ ಹೋಗೋದೈತಿ, ಎಲ್ಲಿದ್ರಿ ಹೇಳ್ರಿ ಕರೆಕ್ಟ್? ಎಲ್ಲಿ ಕಲಕಟ್ಟಿಗೆ ರೋಡ್ನಾಗ ಹೊಲ ಐತಲ್ಲ, ಅಲ್ಲಿ ಹೋದಲ್ಲ? ಹಾ ಹಂಗಾರ ಅಲ್ಲೇ ಇರ್ರಿ ನೀವು, ಅಲ್ಲೇ ಇರ್ರಿ. ನಾನು ಅಧ್ಯಕ್ಷರ ಅಲ್ಲೇ ಬರತ್ತೇವೆ, ಸೀದಾ ಎಮ್ ಎಲ್ ಅವ್ರ ಮನೆಗೆ ಹೋಗು. ಆಯ್ತು, ನಾ ಎಲ್ಲ ಹೇಳ್ತೇನೆ, ದಾರ್ಯಾಗ ಹೇಳ್ತಾನೆ. ಆಯ್ತಾಯ್ತು ಅಧ್ಯಕ್ಷರ ಬಂದ್ರನ?
ಹಾ ಬಂದೆ.
ಬರ್ರಿ ಬರ್ರಿ ಬರ್ರಿ.
ನಡಿ ಹೋಗೋಣ.
ಮೊದಲ ಪಿ ಡಿ ಕತೆ ಮುಗಿಸೋಣ, ಆಮೇಲೆ ಜಗದಾನ್ ಮಾತಾಡೋಣ.
ಹಾ ಏ ಮಾಡ ನಡಿ, ಅದಕ್ಕೆ ಒಂದು ಗತಿ ಕಾಣಿಸಲ್ಲ ಅಂತ ಅದ್ರಾಗೇನಿ.
ಅಧ್ಯಕ್ಷರ, ಈಗ ಎಮ್ ಎಲ್ ಅವ್ರಿಗೆ ಪಿ ಡಿ ಒ ನಮ್ಗೆ ಅಷ್ಟ ಬೇದಾಡನ್ರಿ ಅಂದ್ರೆ ಜಾಸ್ತಿ ತಲೆ ಕೆಡ್ಸ್ಕೊಳ್ಳೋದಿಲ್ರಿ ಅವ್ರ.
ಹಾ ಹೇಳ್ರಿ. ಹೌದೌದು.
ಸುಮ್ನ ಏನ್ ಹೇಳೋನ್ ಹೇಳ್ರಿ, ನಿಮಗೂ ಬೈದಾಡನ್ರಿ ಅಂತ ಹೇಳೋಣ, ಅಂದ್ರ ಗಿರಾಕಿ ಸ್ಟ್ರಾಂಗ್ ಆಕತ್ತದ.
ಹಾ ಬರ ಬರ ಹೇಳಿದ್ರು ನೋಡ್ರಿ ನೀವು.
ಹಾ ನಾ ಸೋಬಾನ್ ಹಾಡ್ತೇನೆ, ನೀವು ಸುಮ್ನೆ ಸೋ ಅನ್ರಿ ಸಾಕ.
ಹಾ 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 ಸಿಗುಪ್ಪ ಎಲ್ಲಿಲ್ಲ ಕಡೆ ರೀ.
ಇಲ್ಲ ಹಾ ಅಲ್ಲಿಂದ ನೋಡ್ರಿ.
ಹೌದಾ?
ಹಾ
ಹಾ ಕರೆಕ್ಟ್ ಟೈಮಿಗೆ ಬರ್ತಾನೆ ಮನುಷ್ಯ. ಹಾ
ನನ್ನ ಮಾತಂದ್ರ ವೇದ ವಾಕ್ಯ ಇದ್ದಂಗ ಅವಾಗ
ಹಾ ಹೌದು.
ಏನ್ರಿ ಅಧ್ಯಕ್ಷರ, ದಿಢೀರ್ನ ಎಮ್ ಎಲ್ ಅವ್ರ ಮನೆಗೆ ಭೇಟಿ ಆಗೋಣ ಅಂತ ಹೇಳಿದ್ರಿ?
ಹೇಳ್ತಾನೆ ಬರ್ರಿ, ಹೇಳ್ತಾನ ದಾರ್ಯಾಗ.
ಹಲೋ, ನಾ ಸಂಗನವ್ರ ಎಮ್ ಎಲ್ ಎ ಮಾತಾಡಕತ್ತೇನೆ. ಹಾ ನಮಸ್ಕಾರ. ಆ ಕಿರಣ್ ಅರ್ತಿದು ನೀರಿನ ಪ್ರಾಬ್ಲಮ್ ಆಗೈತೆ ಅಂತಲ್ಲ. ಹಾ, ಇಲ್ಲಿ ಕುಂಬಾರ್ ಟಿ ಪಿ ಮೆಂಬರ್ ಬಂದ್ ಕುಂತ ನಮ್ಮ ಮನ್ಯಾಗ, ಅದೇನ ಅನ್ನೋದು ಸ್ವಲ್ಪ ಸರಿ ಮಾಡಿ ಕಳ್ಸ್ರಿ ಅದನ್ನ. ಆಯ್ತಾಯ್ತು. ಹಾ ಕುಂಬಾರ, ಅವ್ರಿಗೆ ಫೋನ್ ಮಾಡಿ ಎಲ್ಲ ಹೇಳೀನಿ, ನೀವು ಹೋಗಿ ಅವ್ರಿಗೆ ಭೇಟಿ. ಹಾ
ಸಾಹೇಬ್ರ ನಮಸ್ಕಾರ ರೀ, ಆರಾಮದಿರಿ?
ಓ ಮೆಂಬರ್, ಕೈಗೆ ಕೊಡ್ಬೇಡ್ರಿ, ಏನಂತ ಗೊತ್ತಿತ್ತಿಲ್ಲ, ಕೊರೋನಾ ಐತಿ, ಏನಿದ್ರು ಕೀಪ್ ಡಿಸ್ಟೆನ್ಸ್ ಓನ್ಲಿ.
ಹಾ ಹಾ ಅದು ಕರೋನ. ನಮಸ್ಕಾರ ಸರ್.
ಏನ್ರಿಪ್ಪ ಅಮಟಾಪುರ್ ಪಂಚಾಯತಿ ನಮ್ಮ ಮನೆ ಕಡೆನ ಬಂದಂಗ ಆಗೈತಲ್ಲ, ಏನ್ ಸಮಾಚಾರ?
ಅದ ಸರ, ನಿಮ್ಗೆ ಮಧ್ಯಾಹ್ನದಾಗ ಫೋನ್ ಹಚ್ಚಿದ್ನಲ್ರಿ ನಾನು. ಅವ್ನು ನಮ್ಮ ಪಿಡಿಯೋ ಭಾಳ ನಾಟಕ ಮಾಡತ್ತನ್ ಸರ. ಮೊದಲು ಅವ್ನ ಹೆಂಗಾರ ಮಾಡಿ ತೆಗೆದು ಹೋಗಿಸ್ರಿ ಸರ್.
ನಿನ್ ಕೈಯಾಗ ಯಾರ ತಡಿತಾರ ಮಾರಾಯ? ಇದ ವರ್ಷ ಮೂರ್ ಮಂದಿ ಚೇಂಜ್ ಮಾಡ್ಸೀವಿ.
ಸರ ಏನ್ ಗೊತ್ತನ್ರಿ, ನಮ್ಮ ಪಂಚಾಯತಿಗೆ ಬರೋ ಪಿ ಡಿ ಒಗಳು ನಮಗ್ ಸಹಕಾರ ಮಾಡ್ಲಿಕ್ಕೆ ಅಷ್ಟು ಹೋತ್ರಿ. ನಮ್ಗೆ ನಾವು ಮಾಡಿದ್ದನ್ನ ಅದನ್ನ ಯಾಕೆ ಮಾಡಿದ್ರಿ, ಇದನ್ನ ಯಾಕೆ ಮಾಡಿದ್ರಿ ಅಂತ ಕೇಳ್ಬಾರ್ದ್ರಿ. ನಮ್ಗೆ ಅಲ್ಲೇ ತಲೆ ಕೆಡ ಸರ. ಯಾಕ್ರೆ ಅಲ್ಲೇ ತಲೆ ಕೆಡ ಸರ.
ಏ ಹೌದು,
ನಿನ್ನ ತಲೆ ಕೆಡುವಂತ ಕೆಲಸ ಅವೇನ್ ಮಾಡ್ಯನಪ್ಪ ಈಗ?
ಈಗ ನೀವು ಮೊನ್ನೆ ನಮ್ಗೆ ಪ್ಲಾಟ್ ಕೊಟ್ಟಿರಿಲ್ಲ, ಆ ಪ್ಲಾಟ್ನಾಗ ನಮಗೂ ಕೊಡು, ನಮ್ಮ ಪಂಚಾಯತಿಗೆ ಲಿಸ್ಟ್ ಬಂದೈತೆ ಅಂತ ನಿಂತಾನ ಸರ. ಮತ್ ನಾವೇನೋ ಮಂದಿ ಕಡೆ ಲಂಚ ತಿಂತೇವಂತ್ರಿ, ನಾವು ಭ್ರಷ್ಟರದೇವಂತ್ರಿ, ಹಂಗಂತ ಹಿಂಗಂತ ಬಾಳ ಬಾಳ ಮಾತಾಡ್ತಾನ್ರಿ ಸರ.
ಇಷ್ಟ ನಾ ಎಲ್ಲ ಅವ್ನ್ ಹೇಳಿ ಸರಿ ಮಾಡ್ತೇನಲ್ಲ.
ಸರ ಅಷ್ಟಾಗಿದ್ರ ನಾನು ಸುಮ್ಮನೆ ಇರ್ತಿದ್ದೆ. ಅದಕ್ಕೆ ಸರ್ ಹೇಳಿ ಏನದನ್ನ ನಿನ್ನೆ ಮಾತಾಡ್ತಾ ಮಾತಾಡ್ತಾ ನಾ ಏನಂದ್ರಿ ಒಂದ್ ಮಾತ, ಏ ನೀ ಹಿಂಗ ಮಾಡಾಕತ್ತಂದ್ರ ನಾನು ಎಮ್ ಎಲ್ ಎ ಸರ್ ಹೇಳಿ ನಿನ್ನ ಟ್ರಾನ್ಸ್ಫರ್ ಮಾಡಿಸ್ತಾನ ನೋಡ್ರಿ ಅಂತಂದ್ರಿ.
ಏ ಹೇಳ್ಬಿಡು ಮರ.
ಅದಕ್ಕೆ ಏನಂದ್ರ ಕೇಳ್ರಿ ಅವ, ಎಮ್ ಎಲ್ ಗರ ಹೇಳ ಅವ್ರ ಅಪ್ಪಗರ ಹೇಳ, ನಂದೊಂದ್ ಕೂದಲಾನ ಕಿತ್ಕೊಳಕ್ ಆಗುದಿಲ್ಲ ಅಂತಂದ್ರಿ.
ಹಾ
ಹೌದಿಲ್ರಿ ಅಧ್ಯಕ್ಷರ, ಅಂತಾನಿಲ್ರಿ?
ಸಾಹೇಬ್ರ, ನಮ್ಮ ಮೆಂಬರ್ ಯಾವತ್ತೂ ಸುಳ್ಳು ಹೇಳೋದಿಲ್ರಿ. ಅಲ್ರಿ ಸಾಹೇಬ್ರ, ಯಾರಿಗೂ ಮರ್ಯಾದೆನ ಕೊಡೋದಿಲ್ರಿ ಅವ, ಹೆಂಗ್ ಬೇಕಾ ಮಾತಾಡ್ತಾನ.
ತಾಡ್ರಿ ಸರ್. ಸಿರುಗುಪ್ಪೆ ಅವ್ರ ನಿಮಗೇನ್ ಮಾತಾಡ ಹೇಳ್ರಿ ಸಾಹೇಬ್ರ ಮುಂದೆ.
ಅದ ರೀ ಸರ, ಉದ್ಯೋಗ ಖಾತ್ರಿ ರೊಕ್ಕ ತಿಂತೇವಂತ, ಪಾಯ್ಖಾನಿ ರೊಕ್ಕ ತಿಂತೇವಂತ, ಅದನ್ನ ತಿಂತೇವಂತ, ಇದನ್ನ ತಿಂತೇವಂತ ಇಲ್ಲ ಬಾರ ಹೇಳ್ಬಿಡ್ತಾನ್ರಿ. ನಿಮ್ ಬಗ್ಗೆನೂ ಭಾಳ ಕೆಟ್ಟದ್ ಮಾತಾಡನ್ರಿ. ಅದಕ್ಕೆ ಅವ್ರನ್ನ ನೀರು ನೆರಳಿಲ್ಲ ಕಡೆ ಎತ್ತಂಗಡಿ ಮಾಡ್ಬಿಡ್ರಿ. ಹೋಗ್ಲಿ ಎತ್ತಾಗ ಎತ್ತಾಗ.
ಇಷ್ಟು ಬಲ್ತ ನಮ್ಮ ಮಗ ಅವ ಎಮ್ ಎಲ್ ಎ ಅವ್ರ ಅಪ್ಪನ ಬಗ್ಗೆ ಮಾತಾಡ್ತಾನ. ಮಾಡ್ತೇನೆ ದುರ್ಗವನ್ ಜಾತ್ರೆ ಒಂದ. ಏ ಕಾಶಿ, ಬಾ ಗಾಡಿ ತೆಗಿ ಬಾ.
ನಗನ ಸ್ವಲ್ಪ ತಡಿ, ಯಾರ ಮಗ್ಲ ಎಲ್ಲಿ ಮುರಿಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತೈತಿ, ಸ್ವಲ್ಪ ತಡಿ.
ಸರ ನಮ್ದು ಇರುದ ಐದು ವರ್ಷ ಆಡಳಿತ, ಅದ್ರಾಗ ಏನಾರ ಗುದ್ದಾಡಿ ಇಲೆಕ್ಷನ್ಗೆ ಖರ್ಚು ಮಾಡಿದ ರೊಕ್ಕ ತಕೊಂಡ್ರಾತಂತ ನಾವು ಒದ್ದಾಡಿದ್ರ ಈ ಮಗ ನಮ್ಗ ಅಡ್ಗಾಲ್ ಹಾಕ್ತಾನ ಸರ. ನಿಮ್ಮ ಕೈ ಮುಗಿತೇನೆ ಸರ, ಮೊದಲು ಅವ್ನು ನಮ್ಮ ಊರ್ಲಿಂತ್ರ ಓಡಿಸ್ರಿ.
ಏ ಮತಿ ಕಟ್ಟಿ, ಅಯ್ಯೋ ಗಿಡ್ಡಮ್ಮಿಗೆ ಫೋನ್ ಹಚ್ತಾ ಇಲ್ಲ.
ಸರ, ಅವನು ತೆಗೆದು ಒಗದ ಅವನು ಜಗಾಕ ಮೊದ್ಲಿದ್ನಲ್ರಿ ನಮ್ ರಮೇಶ್ ಜಾಲಳ್ಳಿ, ಅವನ್ ತಗೊಂಡ್ ಬರ್ರಿ ಸರ. ನಮ್ಮ ಮಾತೆಲ್ಲ ಕೇಳ್ತಾನ್ರಿ ಅವ.
ರಿಂಗ್ ಆಗತೈತನ?
ಹಾ ಸರ್, ಆಗತ್ತೆ.
ಹಲೋ, ನಾನ್ರಿ ಸಂಗಣ್ಣವ್ರ ಎಮ್ ಎಲ್ ಎ ಮಾತಾಡೋದು.
ಹಾಂ, ನಮಸ್ಕಾರ ಸರ್.
ನಮಸ್ಕಾರ.
ಹೇಳಿ ಸರ್.
ಈಗ ನಮ್ಮ ಅಮ್ಟಾಪುರ ಪಿ ಡಿ ಒ ಅದಾನಲ್ರಿ, ಯಾರವ? ಹಾ, ಜಾಲ್ಗಾರ.
ಹಾಂ, ಹೌದು ಸರ್.
ಅವನ್ನ ತೆಗೆದ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡ್ಬೇಕಲ್ಲ.
ಯಾಕೆ ಸರ್, ಏನಾಯ್ತು ರೀ?
ಅಲ್ಲಿ ಏನಂದ್ರ ಈಗ ಅಲ್ಲಿ ಮೆಂಬರ್ಗಳಿಗೆ ಅವಂಗ ಹೊಂದಾಣಿಕೆ ಆಗವಲ್ದು, ಅದಕ್ಕ ಅವನ್ನ ಬೇರೆ ಕಡೆ ತೆಗೆದಾಕಿ ಅಲ್ಲಿ ರಮೇಶ್ ಜಾಲಹಳ್ಳಿನ ತಂದು ಹಾಕ್ರಲ್ಲ.
ಸರ್, ಹಿಂಗೆ ದಿಢೀರ್ ಅಂತ ಹೇಳಿದರೆ ಹೆಂಗೆ ಮಾಡೋದು ರೀ ಸರ್?
ಏ ಆ ಊರ್ ಮೆಂಬರ್ ಗೋಕುಲ್ ಅಂತೇಳಿ ಹೆಸರು ಕೇಳಿರ್ಬೇಕಲ್ಲ ನೀ ಅವಂದ.
ಹಾಂ, ಹೌದು ಹೇಳ್ರಿ ಸರ್, ಗೊತ್ತದ.
ಅವ ಅಧ್ಯಕ್ಷರನ್ನ ಮೆಂಬರ್ಗಳನ್ನ ಕರ್ಕೊಂಡ್ ಬಂದಿಲ್ಲೇ ನನ್ನ ಎದಿ ಮ್ಯಾಲ ಹೆಜ್ಜೆ ಆಡಕತ್ತಾನ. ಒಂದ ಸವನ ಅವನ ತೆಗೀರಿ ತೆಗೀರಿ ಅಂತೇಳಿ.
ಅಲ್ಲ ಸರ, ಹಿಂಗೆ ಮೆಂಬರ್ಗಳು ಮಾತು ಕಟ್ಕೊಂಡು ಸರ್ಕಾರ ಅಧಿಕಾರಿಗಳನ್ನ ಸಡನ್ನಾಗಿ ಟ್ರಾನ್ಸ್ಫರ್ ಮಾಡೋದಂದ್ರೆ ಹೆಂಗೆ ಸರ್?
ಗಿಡಮೆ ನಿಮ್ಮೊಂದು ಮಾತು ಹೇಳಿ, ಅವ ಸರ್ಕಾರಿ ಅಧಿಕಾರಿಯಾಗಿ ತನ್ನ ಕೆಲಸ ತಾ ಮಾಡ್ಕೊಂಡಿದ್ರೆ ಏನು ಪ್ರಾಬ್ಲಮ್ ಇಲ್ಲ. ಅಲ್ಲ, ನಾ ಒಂದು ಕ್ಷೇತ್ರದ ಎಮ್ ಎಲ್ ಎ, ಅವ ನನಗ ಮರ್ಯಾದೆ ಕೊಟ್ಟಿಲ್ಲ ಅಂತಂದ್ರ ನಾ ಹೆಂಗ್ ಸುಮ್ಮನೆ ಇರ್ಲಿ?
ಹೌದು ಸರ್, ನಿಮ್ಗೇನ ಅಂತ್ರಿ?
ನನಗಂದಿದ್ದ ಹಾಳಾಗಿ ಹೋಗ್ಲಿ, ನಿನಗೇನಂದ ನನಗೆ ಗೊತ್ತೈತನ?
ನನಗಂದ ಅಂತ್ರಿ ಸರ್?
ಹಾ, ನಿನಗ
ಏನನ್ನ ಅಂತ್ರಿ?
ಅವ ಯಾ ಇ ಯಾ ಎಮ್ ಎಲ್ ಎ, ಹಾ ನಂದೇನು ಹರ್ಕೊಳಕ್ ಆಗಂಗಿಲ್ಲ ಅವ್ರಿಗೆ ಅಂತೇಳಿ ಬಾಯಿಗೆ ಬಂದಂಗ ಮಾತಾಡ್ಯಾನಂತವ.
ಹೌದ್ರಿ ಸರ್, ಹಿಂಗೆಲ್ಲ ಅಂದ ಅಂತ್ರಿ? ಆಯ್ತು ತಗೋರಿ, ನಾವೇನಂತ ತೋರಿಸ್ತೀವಿ ಅವನಿಗೆ.
ಹಾ ಜನ, ನಾವೇನ್ ಅನ್ನೋದು ಬರಬ್ಬರಿ ತೋರ್ಸೇ ಬಿಡ್ರಿ ಅವಾಗ.
ಆಯ್ತು ತಗೋರಿ ಸರ್, ನಮಸ್ಕಾರ, ಇಡ್ತೀನಿ.
ಹಾ
ಮೆಂಬರ್ ಬರೋಬ್ಬರಿ ಬತ್ತಿಟ್ಟೆ ಮತ್ತೆ.
ನಾ ಯಾರು ಸರ? ಇಷ್ಟು ಸಾಕ್ರಿ ಅವನವನ. ನಾಳಿಂದ ನೋಡ್ರಿ ಊರಾಗ ಯಾಕೆ ದೊಡ್ಡ ಹೊಡೆದು ಅಡ್ಡಾಡ್ತಾನೆ ಅಂತ.
ಲೋ ಮೆಂಬರ, ಇಂಥ ಕೆಲ್ಸ ಇದ್ರ ಇಲ್ಲಿ ಬರ್ತಿ, ಅಲ್ಲೇ ಹೆಬ್ಬಳ್ಳಿ ಕರ್ಕೊಂಡು ಊರಾಗ ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡ್ತಿ ಅಂತಲ್ಲ.
ಏ ಅಣ್ಣಾರ, ಸಾಹೇಬ್ರ, ದೇವರಾಣಿ ಮಾಡಿ ಹೇಳ್ತೇನ್ರಿಪ್ಪ, ಹೆಬ್ಬಳ್ಳಿನ ನಾ ಮಾತ್ರ ಊರಿಗೆ ಕರ್ಸಿಲ್ರಿ. ಅವ್ರ ಬಂದ ಹುಡುಗರು ಬಂದ ಕಾರ್ಯಕ್ರಮ ಐತ್ರಿಪ್ಪ ನಾಳೆ ತಯಾರಾಗ್ರಿ ಅಂತಂದ್ರ ನಾವ್ ಅಷ್ಟ ಹೋಗೇವ್ ಸರ. ನಮ್ದೇನ್ ತಪ್ಪನ್ರಿ? ಯಾಕ್ರಿ ಅಧ್ಯಕ್ಷರ?
ಏ ಮೆಂಬರ್ ಹೇಳೋದು ಕರೆ ಸಾಹೇಬ್ರ. ರಾತ್ರಿ ಹನ್ನೆರಡು ಗಂಟೆಗೆ ಬಂದು ಹೇಳಿದ್ರಿ ಅವ ಶ್ರೀಕಾಂತನ ಹುಡುಗ, ಬೆಳಗ್ಗೆ ರೆಡಿ ಆಗ್ಯಾವ ನೋಡ್ರಪ್ಪ.
ಇರ್ಲಿ ಬಿಡು, ಇರ್ಲಿ. ಊರಂದ್ಮ್ಯಾಲ ಮೆಂಬರ್ಗಳನ್ನ ಕರೆಯೋದ ಫಂಕ್ಷನ್ ಮಾಡೋದ ಇರ್ಲಿ. ಆ ಬಾಯಿಲೆ ಅವ್ ಹೆಬ್ಬಳ್ಳಿ ನನ್ನ ಬಗ್ಗೆ ಬಾಳ್ ಬಾಳ್ ಮಾತಾಡ್ಯಾನಂತಲ್ಲವ.
ಸರ ಭಾಳ ಭಾಳ ಮಾತಾಡನ್ರಿ. ನೀವೇನ ಆ ಕಡೆ ಕಾಲ್ ಹಾಕಿ ಮಕ್ಕೊಳ್ಳೋದಿಲ್ಲ ಅಂತ, ತಲೆ ಹಾಕಿ ಮಕ್ಕೊಳ್ಳೋದಿಲ್ಲ ಅಂತ, ಅವ್ರ ಕಾಂದಾನ ಅದು ಇದು ಅಂತ ಹೇಳಿ ಏನೇನೋ ಮಾತಾಡನ್ ಸರ. ಹಿಂಗ ಬರೀ ಪುಂಗಿ ಊದ್ಕೊಂತಾನ ಹೋಗಾವ. ಈಗ ನೀವು ಈ ಕೊರೋನಾ ಸಂಬಂಧ ನಮ್ಮ ಊರಿಗೆ ಏನಾರ ಮಾಡ್ಬೇಕು ಸರ್ ಒಟ್ಟ.
ಮಾಡೋಣ. ನೀವ್ ಏನ್ ಮಾಡೋಣ ಅಂತೀರಿ ಅದನ್ನ ಮಾಡೋಣಲ್ಲ, ನಾವೇನ.
ಸರ್ ಹಿಂಗೆ ಮಾಡೋಣ್ರಿ. ಈಗ ಅವ್ ಹೆಂಗಂದ್ರು ಮೊನ್ನೆ ಸ್ಯಾನಿಟೈಸರ್ ಮಾಸ್ಕು ಹಂಚಿ ಹೋಗ್ಯಾನ್ರಿ, ನಾವು ಫುಡ್ ಕಿಟ್ ಕೊಡೋಣ್ರಿ. ಈಗ ಹೆಂಗೂ ಜನಕ್ಕೆ ನಿಮ್ಮ ಮ್ಯಾಲ ಅಸಮಾಧಾನ ಐತ್ರಿ, ನಾವ್ ಇದನ್ನ ಕೊಡೋದ್ರಿಂದ ನಮ್ಗ ಬೆಂಬಲ ಜಾಸ್ತಿ ಆಕತ್ರಿ, ಮತ್ತ ನಮ್ದು ಹವಾ ಆಕತ್ ಸರ. ಏನಂತೀರಿ ಇದಕ್ಕ?
ಆಯ್ತಲ್ಲ, ನೀವೆಲ್ಲರೂ ಹೆಂಗ್ ಹೇಳ್ತೀರಿ ಹೆಂಗ ಮಾಡೋಣ, ಮಾಡೇ ಬಿಡೋಣ ಕಾರ್ಯಕ್ರಮ ಒಂದು
ಆಯ್ತು ಸರ್, ನೀವು ನಾಳೆ ಬರ್ತೀರಂದ್ರೆ ಇವತ್ತಂತ ನನ್ಗೊಂದು ಫೋನ್ ಮಾಡಿ ಸರ, ಮಸ್ತ್ ಕಾರ್ಯಕ್ರಮ ಮಾಡೋಣ್ರಿ. ಅದ್ರಾಗ ಏನ್ ಯಾಕೆ ಅಧ್ಯಕ್ಷರ?
ಮಾಡೋಣಲ್ಲ, ಮಾಡೇ ಬಿಡೋಣ.
ಏ ಅದ್ರಾಗ ಏನೈತ್ರಿ?
ಬರ್ತೇವೆ ಸರ್.
ಮೆಂಬರ್ ಬರ್ತೀರ ಹಂಗ್ರೆ?
ಹಾ ಬ್ಯಾಡ್ರಿ ಅಣ್ಣಾರೆ, ಗೊತ್ತಲ್ಲ ಕೊರೋನಾ ಸುದ್ದಿ, ಕೀಪ್ ಡಿಸ್ಟೆನ್ಸ್ ಓನ್ಲಿ. ಸಾಹೇಬ್ರ ನಾ ಬರ್ತೇನ್ರಿ.
ಇಂಥ ದೌಲತ್ತಿಗಿಂತ ಕಡಿಮೆ ನೋಡಿ ಮಗ.
ನಮಸ್ತೆ ಸರ್. ನಮಸ್ಕಾರ ಸರ್. ಹಾಂ ಸರ್. ಸರ್ ಇವು ಶೌಚಾಲಯ ಕಟ್ಟಿಸ್ಬೇಕು ಅನ್ನೋರ್ ಲಿಸ್ಟ್ ಸರ್. ಅದಕ್ಕೆ ಜಿ ಪಿ ಎಸ್ ಮಾಡಿ ವರ್ಕ್ ಆರ್ಡರ್ ಕೊಟ್ರು. ಇದು ಇವ್ರದ್ದು ರಾಮಣ್ಣ ಅಲ್ರಿ ಸರ್. ಇದು
ಹಾಂ, ಸಿದ್ದಪ್ಪಂದ್ರಿ ಐತ್ರಿ.
ಅವ್ರದ್ದು ಐತಿ ಸರ್ ಲಿಸ್ಟ್. ಹಾಂ ಸರ್.
ಹಾಂ ಸರ್, ನಮಸ್ಕಾರ ಸರ್.
ಹಾಂ ನಮಸ್ಕಾರ ಜಲ್ಗಾರ, ಎಲ್ಲದಿ ಈಗ?
ಈ ಪಂಚಾಯತಿಗೆ ಬಂದೇನ್ರಿ ಸರ್ ಈಗ.
ಆಯ್ತು, ಇವತ್ತಿನಿಂದ ಅಲ್ಲಿ ಹೋಗಕ್ಕೆ ಹೋಗಬೇಡ, ನೀನು ಬೇರೆ ಕಡೆ ಟ್ರಾನ್ಸ್ಫರ್ ಮಾಡೀನಿ.
ಯಾಕ್ರಿ ಸರ್?
ಯಾಕ ಏನಂತ ಕೇಳಕ್ಕೆ ಹೋಗ್ಬೇಡ, ನನಗೆ ಮ್ಯಾಲಿಂದ ಪ್ರೆಷರ್ ಬರಾಕತ್ತೈತಿ. ಮೊದಲು ಇಲ್ಲಿ ಬಾ.
ಸರ್, ಅವ್ರ ಇವ್ರದ್ದು ಮಾತು ಕೇಳಿ ನಮ್ಮ ಟ್ರಾನ್ಸ್ಫರ್ ಮಾಡಬೇಡ್ರಿ ಸರ್.
ನನಗೆ ಅದು ಇದು ಕತ್ತಿ ಹೊಡ್ಯಕ್ಕೆ ಹೋಗ್ಬೇಡ, ಮೊದಲು ಇಲ್ಲಿ ಬಾ, ಅಲ್ಲಿ ಬೇರೆ ಕಡೆ ಹೋಗ್ಕನ.
ಆತ್ರಿ ಸರ್, ನಮಸ್ಕಾರ.
ಯಾಕ್ರಿ ಸರ್, ಏನಾಯ್ತು?
ಜಗದೀಶ್, ನಮ್ಮಂಥ ಪ್ರಾಮಾಣಿಕ ಅಧಿಕಾರಿಗಳಿಗೆ ಕಾಲ ಇಲ್ಲ ನೋಡ್ರಿ ಜಗದೀಶ್.
ಏನಾತ್ರಿ ಸರ್?
ಎ ಒ ಸಾಹೇಬರು ನನ್ನನ್ನು ಬೇರೆ ಊರಿಗೆ ಟ್ರಾನ್ಸ್ಫರ್ ಮಾಡ್ಯಾರ. ಇದಕ್ಕೆಲ್ಲ ಯಾರ ಕಾರಣ ಅಂತ ಗುರ್ತೈತೇನ್ರಿ ಜಗದೀಶ್? ಅದ ನಿಮ್ಮ ಊರು ಉಡಾಳ್ ಮೆಂಬರ್ ಅದಾನಲ್ರಿ, ಮೈಲಾರಿ ಗೋಕುಲ, ಅವಂದರಿ ಇದಕ್ಕಿತೀವಿ ಅವಂದರಿ. ನಾಳೆಯಿಂದ ಬೇರೆ ಪಿಡಿಯೋ ಬರ್ತಾರ, ಈ ಕೆಲಸ ಅವರ ನೋಡ್ಕೋತಾರ. ಇದನ್ನ ಅವ್ರಿಗೆ ತೋರ್ಸ್ರಿ.